Hi friends, welcome to my channel. ತೀರ್ಥಹಳ್ಳಿಯಿಂದ ಕುಪ್ಪಳ್ಳಿ ತುಂಗಾ ನದಿ ಸೇತುವೆ ಇದು. ಇಲ್ಲಿ ರೈಟ್ ಸೈಡಲ್ಲಿ ಮಧ್ಯದಲ್ಲಿ ರಾಮ ಮಂಟಪ ಇದೆ, ರಾಮನ ಪಾದ ಕೂಡ ಇದೆ. ಅದು ನೀರು ಜಾಸ್ತಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲ್ಲ. ನಾನು ಹೋಗ್ತಾ ಇರೋದು ಕುಪ್ಪಳ್ಳಿಗಾಗಿರೋದ್ರಿಂದ ಕುಪ್ಪಳ್ಳಿಗೆ ಎಂತಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಕುಪ್ಪಳ್ಳಿ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ನೆಲೆಸಿದ್ದ ಊರು ಮತ್ತು ಅವರು ಇರುವಂಥ ಮನೆ, ಅದನ್ನು ನೋಡೋಣ ಅಂತ ಹೊರಟಿದ್ದೀನಿ. ತೀರ್ಥಹಳ್ಳಿಯಿಂದ ಸುಮಾರು ಒಂದು 15ರಿಂದ 16 ಕಿಲೋಮೀಟ್ರ್ ಬರಬೇಕು ಕುಪ್ಪಳ್ಳಿಗೆ.
ಮತ್ತು ಅಲ್ಲಿ ಲೆಫ್ಟು ತಗೊಂಡ್ರೆ 1 ಕಿಲೋಮೀಟ್ರ್ ಒಳಗಡೆ ಬರಬೇಕು. 1 ಕಿಲೋಮೀಟ್ರ್ ಒಳಗಡೆ ಬಂದರೆ ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ತುಂಬ ನೀಟಾಗಿದೆ, ಮೇಂಟೆನೆನ್ಸ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಬಂದು ಪಾರ್ಕಿಂಗ್ ಹಾಕ್ಬಿಟ್ಟು ಲೆಫ್ಟ್ ಸೈಡಲ್ಲಿ ಎದುರುಗಡೆ ಮನೆ ಎದುರುಗಡೆನೇ ಜಾಗ ಆರಾಮ್ಸಾಗಿದೆ, ಪಾರ್ಕಿಂಗ್ ಮಾಡ್ಬೋದು. ಶನಿವಾರ ಭಾನುವಾರ ಸ್ವಲ್ಪ ಗಾಡಿಗಳು ಜಾಸ್ತಿ ಇರ್ತವೆ. ನೋಡಿ, ಮನೆ ಇದು ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ, ಅಂದರೆ ನಮ್ಮ ಕುವೆಂಪು ಅವರ ಮನೆ. ಇವು ಕುವೆಂಪು ಅವರು ಅಂದಾಗ ನಮಗೆ ಈಗಲೂ ನೆನಪಿಗೆ ಬರೋದು ಅಂದರೆ ಒಂದು ಅಂದರೆ ಕನ್ನಡಿಗರಿಗೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಇದು ನೆನಪಿಗೆ ಬರುತ್ತೆ. ಹಾಗೆ ಇಲ್ಲಿ ಬಂದು ಓಪನ್ ಆಗೋದು 9:30ಗೆ ಬೆಳಗ್ಗೆ, ಸಂಜೆ 6 ಗಂಟೆವರೆಗೂ ಇರುತ್ತೆ. ಮತ್ತು 20 ರೂಪಾಯಿದು ಟಿಕೆಟ್ ತಗೋಬೇಕು ಒಬ್ರಿಗೆ. 10 ವರ್ಷದ ಒಳಗಿನ ಮಕ್ಕಳಿಗೆ ಟಿಕೆಟ್ ಇಲ್ಲ, ಫ್ರೀ ಇರುತ್ತೆ. ಮಕ್ಕಳಿಗೆ ತೋರಿಸುವಂಥ ಇದು ಜಾಸ್ತಿ ಇರೋದ್ರಿಂದ ಕುವೆಂಪು ಅವ್ರ ಬಗ್ಗೆ ತಿಳ್ಕೊಳ್ಳಿ ಅಂತ 10 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ಮಕ್ಕಳಿಗೂ ಟಿಕೆಟ್ ಇಲ್ಲ. 10 ವರ್ಷ ಮೇಲ್ಪಟ್ಟವರಿಗೆ 20 ರೂಪಾಯಿ ಇರುತ್ತೆ ಒಂದು ಟಿಕೆಟ್ಗೆ. ಕುವೆಂಪು ಅವರ ಕಾಲದ ಕೃಷಿ ಸಲಕರಣೆಗಳು ಇವು, ಮ್ಯೂಸಿಯಂ ಟೈಪಲ್ಲಿ ಇಟ್ಟಿದ್ದಾರೆ.
ನೋಡಿ, ಕುವೆಂಪು ಅವ್ರ ಮನೇಲಿ ಇದು ಬಿಳಿನ ಉಂಡಿಗೆ ಬುಟ್ಟಿ, ಭತ್ತದ ಗೂಡು ಅಂತಾರೆ. ಮರದ ಪಣತ. ಇದು ಬಳಪದ ಕಲ್ಲಿನ ಗಡಿಗೆ. ಇದು ಬಳಪದ ಕಲ್ಲಿನ ಬಾನಿ. ಇದು ಬೆಲ್ಲದ ಮರಿಗೆ, ಒನಕೆ.
ಹಟ್ಟಿನೊಗ, ಇದು ಹಟ್ಟಿನೊಗ, ಇದು ಬೆರಕೋಲು. ಇದು ನಮ್ಮ ಶಿವಮೊಗ್ಗ ಮಲೆನಾಡು ಸೈಡ್ ಅವ್ರಿಗೆಲ್ಲ ಗೊತ್ತಿರುತ್ತೆ. ಇದು ನೇಗ್ಲು, ಇದು ಭತ್ತ ನಾಟಿ ಮಾಡ್ಬೇಕಾದ್ರೆ ಮಟ್ಟ ಹೊಡಿತಾರಲ್ಲ ಮಣ್ಣು, ಅದು ಇದು. ಇದು ನೊಳ್ಳಿ. ಮೀನು ಹಿಡಿಯುವ ಸಲಕರಣೆಗಳು ಇವು. ಇದು ಕುಕ್ಕೆ ಅಂತೀವಿ ನಮ್ಮ ಕಡೆ. ಹಸಿಗಾಕ್ತಾರೆ, ಹಸಿನ ಮೂಗ್ಗೆ.
ಎತ್ತಿನ ಗಾಡಿ ಅಂದರೆ ಕಮಾನು ಎತ್ತಿನ ಗಾಡಿ ಅಂದರೆ ಕಮಾನ್ ಟೈಪಲ್ಲಿದೆ ನೋಡಿ ಅದಕ್ಕೆ. ಇದು ಎಂಟ್ರೆನ್ಸು ಮನೆ ಒಳಗಡೆ ಹೋಗೋಕ್ಕೆ. ಇಲ್ಲಿ ಒಂದಷ್ಟು ಕವನಗಳಿದೆ. ಜೊತೆಗೆ ಅದೇ ಟಿಕೆಟ್ ಕೌಂಟ್ರು ಇನ್ನೂ ಓಪನ್ ಆಗಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಿದ್ದೀವಿ. ಒಳಗಡೆ ವೀಡಿಯೋ ಮಾಡೋಂಗಿಲ್ಲ. ಹಾಗೆ ಒಳಗಡೆ ಎಲ್ಲ ಸುತ್ತಾಡ್ಕೊಬರೋಷ್ಟರಲ್ಲಿ ತುಂಬ ಜನ ಬಂದಿದ್ದರು. ನಾವು ನೋಡ್ಕೊಂಡು ಆಚೆ ಕಡೆ ಬಂದು ಪಕ್ಕದಲ್ಲೇ ಸ್ಮಾರಕಕ್ಕೆ ಹೋಗೋಕ್ಕೆ ದಾರಿ ಇತ್ತು, ಅಲ್ಲಿ ಹೊರಡ್ತಿದ್ದೀನಿ.
ನೋಡಿ, ಸ್ಮಾರಕಕ್ಕೆ ಮೆಟ್ಲತ್ತಿ ನಡ್ಕೊಂಡು ಹೋಗ್ಬೋದು. ಕುವೆಂಪು ಅವ್ರ ಮನೆ ಪಕ್ಕದಲ್ಲೇ ಇರೋವಂಥ ಜಾಗದಿಂದ ಹೋಗ್ಬೇಕಿದು. ನಡ್ಕೊಂಡು ಹೋಗ್ತೀನಿ ಅಂದರೆ 10 ನಿಮಿಷ ಆಗುತ್ತಂತೆ. ಇಲ್ಲ ಗಾಡಿಲೇ ವೆಹಿಕಲಲ್ಲೇ ಹೋಗ್ತೀನಿ ಅಂದರೆ ಪಕ್ಕದಲ್ಲಿ ಆ ಕಡೆಯಿಂದ ಇನ್ನೊಂದು ರೋಡ್ ಇದೆ, ಆ ರೋಡ್ ಮುಖಾಂತರ ಬಂದರೆ ಗಾಡಿನೇ ಮೇಲ್ಗಡೆ ಸ್ಮಾರಕವರೆಗೂ ಬರುತ್ತಂತೆ. ನೋಡಿ
ನೋಡಿ, ಫುಲ್ ಮೇಲ್ ಬಂದೆ. ಮೇಲ್ ಬಂದಿದ್ದಕ್ಕೆ ಈ ಥರ ಎಲ್ಲ ಫುಲ್ ಬಂಡೆ ಮೇಲಿರೋದು ತುಂಬ ಚೆನ್ನಾಗಿದೆ. ಪರಿಸರದಲ್ಲಿ ಮಧ್ಯದಲ್ಲಿರುವಂಥ ಈ ಜಾಗ ಇದು. ನೋಡಿ, ಇವೆಲ್ಲ ಬಂಡೆ ಕಲ್ಲು ನಿಲ್ಲಿಸಿರೋದು ಆಗಿನ ಇದರಲ್ಲಿ ಎಷ್ಟು ಚೆನ್ನಾಗಿ ನಿಲ್ಲಿಸಿದ್ದಾರೆ ನೋಡಿ. ಇದು ಸ್ಮಾರಕ.
ನೋಡಿ, ಇದೇ ಕವಿ ಸಮಾಧಿ. ಇಲ್ಲಿ ನಮ್ಮ ಬಸವಣ್ಣ ಇಲ್ಲೇ ಇದೆ ನೋಡಿ.
ಈಗಿನ ಕಾಲದ ಮಕ್ಳಿಗೆ ಬರೀ ಮೊಬೈಲ್ ಹಿಡ್ಕೊಂಡು ಕೂತ್ಕೋತಾರೆ. ಇಂಥ ಪ್ಲೇಸ್ ತೋರಿಸಿ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವ್ರ ಬಗ್ಗೆ ಸಾಧನೆಗಳ ಬಗ್ಗೆ ತೋರಿಸಿ, ಹಾಗೆ ಅವ್ರ ಸ್ಮಾರಕ ಕೂಡ ತೋರಿಸಿ.
ಕುವೆಂಪು ಅವರ ಸ್ಮಾರಕ
ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನ್ ಒತ್ತಿ. ಹಾಗೆ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ಮೊದಲು ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮಾತ್ರ ಮರಿಬೇಡಿ. ಇಷ್ಟ ಆದರೆ ನನ್ನ ವಿಡಿಯೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ.
ಹಾಗೆ ಯಾವ ಪ್ಲೇಸ್ ವೀಡಿಯೋ ಮಾಡಬೇಕು ಅಂತ ನನಗೊಂದು ಕಮೆಂಟ್ ಮಾಡಿದ್ರೆ ಆ ಪ್ಲೇಸ್ ಬಗ್ಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾವು ಆ ಕಡೆ ಕೆಲಸದ ಮೇಲೆ ಹೋದರೆ ಫ್ರೀ ಇದ್ದಾಗ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ತೀನಿ. ಹಾಗೆ ಕುವೆಂಪು ಅವರು ಧ್ಯಾನ ಮಾಡ್ತಾಯಿದ್ದದ್ದು ಕೂಡ ಇಲ್ಲೇ. ಆ ಪ್ಲೇಸ್ ಯಾವುದು ಅಂತ ತೋರಿಸ್ಬೇಕಾ ನಿಮಗೆ? ನೋಡಿ, ತೋರಿಸ್ತೀನಿ ಈಗ. ಇದೆ ನೋಡಿ, ಕವಿ ಶೈಲ್ಯ ಧ್ಯಾನಪೀಠ. ನೋಡಿ, ಈ ಕಡೆ ಪಕ್ಕದಲ್ಲಿ ನೋಡಿ.